Hi, hello friends, welcome back to Mister Yellow World Kannada. ನಾನು ನಿಮ್ಮ ವಿಶ್ವಾಸ್. ಇವತ್ತು ಎಲ್ಲಿಗಪ್ಪ ಟ್ರಿಪ್ಪು ಅಂದರೆ, ಇವತ್ತು ಆ್ಯಕ್ಚುಲಿ ಬಂದು ಶನಿವಾರ, ಡೇಟು ಗೊತ್ತಿಲ್ಲ, ಡೇಟು ಬಂದು 2 ಇವತ್ತು. ತಿರುಪತಿ ಹೋಗ್ತಾ ಇದ್ದೀನಿ, 2 ಡೇಸ್ ಟ್ರಿಪ್ಪು. ನಾನೆಲ್ಲ ಊಟಿ ಗೀಟಿ ತೋರಿಸ್ಬೇಕು ಅಂತ ಹೇಳಿದ್ದೆ ನಿಮಗೆ, ಬಟ್ ಊಟಿ ಯಾವುದೋ ಟ್ರಿಪ್ ಸಿಗಲಿಲ್ಲ ನನಗೆ. ತಿರುಪತಿ ಬಂದಿದೆ, ಇವಾಗ ಹೊರಟಿದ್ದೀನಿ. ಪಿಕಪ್ ಬಂದು ಇಲ್ಲೇ ವೈಟ್ ಫೀಲ್ಡಲ್ಲೇ. ಹೋಗಿ ತಿರುಪತಿ ಲೈಕ್ ಸೀರೀಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. I hope ನಿಮಗೆ ಈ ವಿಡಿಯೋ ಗ್ಯಾರಂಟಿ ಇಷ್ಟ ಆಗೇ ಆಗುತ್ತೆ ಅನ್ಕೊತೀನಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ಬೇಗ ಟಕ ಟಕ ಅಂತ ಹೋಗಿ ಬರ್ರಿ, ಡೈರೆಕ್ಟ್ ರೋಡಲ್ಲಿ ಸಿಗೋಣ ನಾನು ನಿಮಗೆ. ಫೈನಲಿ ಕಸ್ಟಮರ್ ಲೊಕೇಶನ್ ಹತ್ರ ರೀಚ್ ಆಗಿದ್ದೇನೆ. ಅವ್ರ ಅಪಾರ್ಟ್ಮೆಂಟ್ ಹತ್ರ ಬಂದೆ. ಇಲ್ಲೇ ವೈಟ್ ಫೀಲ್ಡ್ ಆರ್ಬಿಸ್ ರೆಸ್ಟೋರೆಂಟ್ ಇದೆಯಲ್ಲ, ಅಲ್ಲೇ ಬಂದೆ. ಅಂದರೆ ಆಪೋಸಿಟು ಮಣಿಪಾಲ್ ಹಾಸ್ಪಿಟಲ್, ಕೊಲಂಬಿಯಾ ಇತ್ತಲ್ಲ, ಅವ್ರ ಆಪೋಸಿಟಲ್ಲಿ ಇರೋದು. ಬಂದೆ. ಯಾವ ಕಾರಪ್ಪ ಏನಪ್ಪ ಅಂತಂದರೆ ನೀವು ಕೇಳಿದ್ರೆ ಇಲ್ಲೇ ಇದೆ ನೋಡಿ, ಇದೇ ಶಿಫ್ಟ್ ಕಾರು ಆಟೋಮೆಟಿಕ್ಕು. ತೊಗೊಂಡೋಗ್ತಾ ಇದ್ದೀನಿ ಇವತ್ತು ತಿರುಪತಿಗೆ. ಗಾಡಿ ನೋಡಿ, ಹೊಸ ಗಾಡಿ ಇದ್ದಂಗೆ ಐತೆ. ಆಚೆ ಹಾಕೋಣ ಏನೋ ಇದ್ರ ಕತೆ ಗೊತ್ತಿಲ್ಲ. ಯಾರು ಬಂದು ಗಾಡಿ ಕೀ ಕೊಟ್ಟೋದ್ರು, ನೋಡಬೇಕು ಎಷ್ಟೊತ್ತು ಬರ್ತಾರೆ. ಒಂದು 15 ನಿಮಿಷ ಹೇಳವ್ರೆ. ಬಂದ್ಬಿಟ್ಟು ಸೀದಾ ಟಿಫನ್ ಗಿಫನ್ ಎಲ್ಲ ಮುಗೀತು, ಬೆಳಗ್ಗೆ ಮುಗಿಸ್ಕೊಂಡು ಬಂದ್ಬಿಟ್ಟೆ. ಇವಾಗ ಸೀದಾ ಇಲ್ಲಿಂದ ಹೋಗ್ತಾ ಇರೋದೆ ಕೋಲಾರ ಕಡೆ, ಅಂದರೆ ಹೊಸಕೋಟೆ, ಹೊಸಕೋಟೆಯಿಂದ ಕೋಲಾರ, ಕೋಲಾರಿಂದ ಹಂಗೆ ಹೋಗ್ತಾ ಇರೋದೆ ಸೀದಾ ಹೈವೇ. ಈ ರೋಡೇನು ಚೆನ್ನಾಗಿದೆ ಗುರು, ಆರಾಮಾಗಿ ಒಂದು 4 ಅವರಲ್ಲಿ ಹೊರಟ್ಬಿಡ್ಬೋದು ತಿರುಪತಿಗೆ ಬೆಂಗಳೂರಿಂದ. ಇಲ್ಲಿ ವೈಟ್ ಫೀಲ್ಡಿಂದ ಅಂದರೂ 4.5 ಅವರ್ ಆಗುತ್ತೆ. ಆರಾಮಾಗಿ ಈಸಿಯಾಗಿ ಹೋದ್ರೆ ಒಂದು 80-90ರಲ್ಲಿ ಹೋದ್ರೂ ಆರಾಮಾಗಿ ರೀಚ್ ಆಗ್ಬಿಡ್ಬೋದು. ಸರಿ ಬರ್ರಿ ಹೋಗೋಣ. ಅವ್ರು ಬರಲಿ ಫಸ್ಟ್ ಕಸ್ಟಮರು, ಅವ್ರಿನ್ನೂ ಒಪ್ಪಿಗೆ ಆಗ್ತಾರೋ ಇಲ್ಲ ವೀಡಿಯೋ ಮಾಡೋಕ್ಕೆ ಅದು ಗೊತ್ತಿಲ್ಲ, ಕ್ಲಾರಿಟಿನೇ ಇಲ್ಲ ಇನ್ನೂ. ಬಂದಮೇಲೆ ಗೊತ್ತಾಗುತ್ತೆ. ಇನ್ ಕೇಸು ಒಪ್ಕೊಂಡಿಲ್ಲ ಅಂದರೆ ಜಸ್ಟು ಟ್ರಾವೆಲಿಂಗ್ದು ಮಾಡೋಕ್ಕಾಗಲ್ಲ. ಅಲ್ಲೋದ್ಮೇಲೆ ಬೇಕಾದ್ರೆ ತಿರುಪತಿದು ಸ್ವಲ್ಪ ತೋರಿಸ್ತೀನಿ. ಅಕಸ್ಮಾತ್ ಏನಾರು ಒಪ್ಕೊಂಡ್ರೆ ಜಾಸ್ತಿ ಲಾಂಗಾಗಿ ಕಂಟೆಂಟ್ ಜಾಸ್ತಿ ಮಾಡ್ತೀನಿ, ಇಲ್ಲ ಅಂದರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಿಬಿಡ್ತೀನಿ. ಏನು ಬೇಜಾರು ಮಾಡ್ಕೊಂಬೇಡಿ. ಸರಿ ಬನ್ನಿ, ಡೈರೆಕ್ಟು ತಿರುಪತಿ ಹೈವೇಲೇ ಸಿಗೋಣ ನಿಮಗೆ. ಡೈರೆಕ್ಟ್ ಈಗ ಕೋಲಾರ ಹೈವೇಲಿ ಇದ್ದೀನಿ. ಸೀದಾ ಅಲ್ಲಿಂದ ಸಿಟಿ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಬಂದು ಇಲ್ಲೇ ಪಾಕಶಾಲ ಹತ್ರ ಸೈಡ್ಗೆ ಹಾಕಿದೆ, ಏನಾದ್ರು ಟಿಫನ್ ಮಾಡಬೇಕು ಅಂತ. ಹಂಗೆ ನಾನು ಸ್ವಲ್ಪ ಇದು ಮುಂಚೆ SLV hotel ಇದ್ದಿದ್ದು, ಇಲ್ಲಿ ಪಾಕಶಾಲ ಇದೆಯಲ್ಲ, SLV hotel ಅಂತ ಇದ್ದಿದ್ದು. ಇದು ಮತ್ತೆ ಡೆಮೊಲಿಷ್ ಮಾಡಿ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಪಾಕಶಾಲ ಅಂತ ಮಾಡಿದ್ದಾರೆ. ಚೆನ್ನಾಗಿತ್ತು ಗುರು ಟಿಫನ್. ನಾನು ಒಂದು ದೋಸೆ ಹಾಕ್ಕೊಂಡೆ, ಒಂದು ದೋಸೆ ಒಂದು ಕಾಫಿ. ಕಾಫಿ ಒಳ್ಳೆ ಕೊಳಾಯಲ್ಲಿ ಕೊಟ್ಟಂಗೆ ಕೊಟ್ಟಿದ್ರು. ಓ ದೇವ್ರೆ, ತಿನ್ಕೊಂಡು ಸೀದಾ ಹೊರಡೋದೆ, ಮುಗೀತು. ಅವ್ರು ಬಂದರೆ ಕಸ್ಟಮರು ತುಂಬ ಒಳ್ಳೆಯವ್ರು ಗುರು, ಪರವಾಗಿಲ್ಲ. ನಾನು ಯಾಕೋ ಅಡ್ಜಸ್ಟ್ ಆಗಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಅಡ್ಜಸ್ಟ್ ಆಗ್ತಾರೆ. ಬಟ್ ವೀಡಿಯೋ ಇನ್ನೂ ಟ್ರೈ ಮಾಡಿಲ್ಲ, ನೋಡೋಣ. ಬಟ್ ಒಳ್ಳೆಯವ್ರು ಅಡ್ಜಸ್ಟ್ ಆಗ್ತಾರೆ ಕಸ್ಟಮರ್, ಅದೊಂದು ತುಂಬ ಖುಷಿ ಆಯಿತು. ರೋಡಲ್ಲಿ ನೋಡ್ರಿ ಇವತ್ತು ಗಾಡಿ ಅವೇ.
ಇನ್ನು ತಿರುಪತಿವರೆಗೂ ಹೆಂಗಿರ್ತದೋ ಗೊತ್ತಿಲ್ಲ ವೆದರು. ಇವಾಗ ಲೈಟಾಗಿ ಬಿಸಿಲು ಹೊಡಿತಾ ಐತೆ. ನೋಡೋಣ ಬನ್ನಿ, ಇನ್ನು ಏನೇನು ಆಯ್ತಾಯ್ತೋ ಅಂದ್ವೆ ತೋರಿಸ್ತೀನಿ ನಿಮಗೆಲ್ಲ. ಇಲ್ಲ ಮುಳುಬಾಗಿಲು ಟೋಲ್ ಹತ್ರ ಹಾಕಿದ್ದೀರಿ, ಸೈಡಿಗೆ ಸೈಡಿಗೆ ಹಾಕಿ ಒಂದು ಟೀ ಕುಡಿಬೇಕು ಅನ್ನೋದ್ರು ಇಲ್ಲೇ ಕುಡ್ಕೊಂಡು ಸೀದಾ ಇಲ್ಲಿಂದ ತಿರುಪತಿ ಹೈವೇ ಅಂದರೆ ಚಿತ್ತೂರು, ಅಲ್ಲಿಂದ ಹೋಗಿ ಸೀದಾ ಗುರು ಐಟೆಂಗ್ ಆ ರೇಂಜಿಗೆ ಆಲ್ಟ್ರ್ ಮಾಡ್ತಾನೆ. ಒಳ್ಳೆ ಸೈಲೆನ್ಸರ್ ಸೌಂಡ್ ಬರ್ತಾಯ್ತು ಗುರು, ಎಕ್ಸಾಸ್ಟ್. ಸೀದಾ ಓಡೋದೆ. ಇಲ್ಲಿ ಎಳ್ನೀರು ಆಮೇಲೆ ಚೇಪೆಕಾಯಿ ನೋಡ್ಬಿಟ್ಟು ಶಾಕ್ ಆಗೋದೆ ಗುರು. ಚೇಪೆಕಾಯಿ ಒಂದೊಂದು ನೆಕ್ಸ್ಟ್ ಲೆವೆಲ್ ಆಗೈತೆ, ಸಿಕ್ಕಾಪಟ್ಟೆ ದಪ್ಪ ದಪ್ಪ ಐತೆ ಚೇಪೆಕಾಯಿ. ಅಲ್ಲಿ ಮುಂದೆ ಹೊಡಿತಾರಲ್ಲ, ಅಲ್ಲಿ ಚೇಪೆಕಾಯಿ ಇಟ್ಕೊಂಡು ಮಾಡ್ತಾರ ಅಕ್ಕ, ಸಖತ್ತಾಗೈತೆ. ನೀವು ಹೋಗೋಣ ಸೀದಾ. ಫೈನಲಿ ಹೋಟ್ಲ್ ಹತ್ರ ಬಂದು ರೀಚ್ ಆದೆ. ಯಾವುದೋ ಕಿನ್ಸಸ್ ಹೋಟ್ಲ್ ಅಂತೆ. ಇದು ತಿರುಪತಿಗೆ ಹೋಗೋ ಹೈವೇ ಇದೆಯಲ್ಲ, ಲೈಕ್ ಫ್ಲೈಓವರು, ಫ್ಲೈಓವರ್ ಕೆಳಗಡೆ ಇರೋದು ಇದು. ಹೋಗಿ ಊಟನ ಹಾಕೊಂಡ್ ಬಂದಿದ್ದು, ಗಾಡಿಯಲ್ಲಿ ಪಾರ್ಕ್ ಮಾಡಿದ್ದೇನೆ. ಅದೇ 9 ಗಂಟೆಗಂತ ಇರೋದು ದರ್ಶನ. 9 ಗಂಟೆಗೆ ನಾವು ಇಲ್ಲೊಂದು 7:30ಗೆ ಬಿಡ್ತೀರಿ. ಆಮೇಲೆ ಅಷ್ಟೊತ್ತಿಗೆ 9, 8:45, 9 ಗಂಟೆ ಆಗ್ತದೆ. ಆಮೇಲೆ ಅವ್ರು ಹೋಗಿ ಜಾಯ್ನ್ ಆಯ್ತಾರೆ. ಅಲ್ಲಿವರೆಗೂ ಇವಾಗ ರೆಸ್ಟ್ ಮಾಡೋದೆ. ವೆದರ್ ಅಂತೂ ಹೆಂಗೈತೆ ಅಂತಂದರೆ ಫುಲ್ಲು ಮಳೆ ಬರ್ತಾ, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಯಾಕಂದರೆ ಕಸ್ಟಮರು ಅಷ್ಟು ಸಪೋರ್ಟ್ ಮಾಡಲಿಲ್ಲ. ಸರಿ, ಅದಕ್ಕೇನು ಟೆನ್ಷನ್ ಇಲ್ಲ. ಬಟ್ ಸಿಕ್ಕಾಪಟ್ಟೆ ಮಳೆ. ಎಲ್ಲಿಂದ ಅಂದರೆ ಚಿತ್ತೂರು ಬಿಟ್ಟು ಮುಂದೆ ಬರ್ತಾ ಇದ್ದಂಗೆ ಅಲ್ಲಿಂದ ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು. ವೆದರ್ ಅಂತೂ ಫುಲ್ ಕೋಲ್ಡ್ ಐತೆ. ಮೇಲೆಗಡೆ ಹೋಗ್ಬೇಕಾದ್ರೆ ಅಂತೂ ಇನ್ನೂ ಕೋಲ್ಡ್ ಆಗುತ್ತೆ. ಹಾಗೆ ಫಾಗು ಅಷ್ಟೇ ಸಿಕ್ಕಾಪಟ್ಟೆ ಐತೆ. ನೋಡೋಣ, ವೆದರು ಗೊತ್ತಿಲ್ಲ, ನಿನ್ನೆಯಿಂದ ಹೆಂಗೈತೋ ಇವತ್ತಿಂದ ಹೆಂಗೈತೋ ಗೊತ್ತಿಲ್ಲ. ಬಟ್ ಮಳೆ ಅಂತೂ ಬೀಳ್ತೈತೆ. ನೋಡ್ಬೇಕು ಇನ್ನು ಏನೇನು ಆಗುತ್ತೋ ನೋಡೋಣ ಮುಂದಕ್ಕೆ. ಮೇಲೆ ಹೋದ್ಮೇಲೆ ಗೊತ್ತಾಗುತ್ತೆ ಚಳಿ ಯಾವ ಥರ ಐತೆ, ಯಾವ ಥರ ರಶ್ ಅವ್ರೆ ಏನೋ ಅಂತ ಗೊತ್ತಾಗುತ್ತೆ. ನೋಡೋಣ ಬನ್ನಿ, ಮೇಲೆ ಹೋದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಪದ್ಮಾವತಿ ಟೆಂಪಲ್ ಹತ್ರ ಬಂದಿದ್ದೀನಿ, ತಿರುಪತಿಯಲ್ಲಿರೋದು. ಮಳೆ ನೋಡ್ರಿ ಯಾವ ರೇಂಜಿಗೆ ಬೀಳ್ತೈತೆ ಅಂದ್ರೆ ರೋಡಲ್ಲಿ ನೀರೇ ನಿಂತೈತೆ ನೋಡ್ರಿ. ಆ ಪಾಟಿ ನೀರು ನಿಂತೈತೆ. ಟೆಂಪಲ್ ಇರೋದು ಇಲ್ಲೇ. ಯಪ್ಪ, ಬಂದಾಗಿಂದ ಮಳೆ ಹುಯ್ತಾನೆ ಐತೆ, ಈಗಂತೂ ಇನ್ನೂ ಜಾಸ್ತಿ ಆಗೈತೆ. ನೋಡ್ಬೇಕಿದ್ರ ಪರಿಸ್ಥಿತಿ ಏನೋ ಎತ್ ಕತೆ ಅಂತ. ಮೇಲೆ ಇನ್ನೂ ಎಷ್ಟು ಮಳೆ ಆಯ್ತೋ ಅದು ಗೊತ್ತಲ್ಲ, ಐಡಿಯಾ ಗೊತ್ತಿಲ್ಲ. ಅಲ್ಲಿ ಬಿಟ್ಟಿದ್ದೀನಿ, ಡ್ರಾಪ್ ಮಾಡಿದ್ದೆ, ಹೋಗಿ ಪಿಕಪ್ ಮಾಡ್ಕೊಂಡ್ ಬಂದ್ಬಿಡೋಣ ಹೋಗಿ. ಭಯಂಕರ ಮಳೆ ಬೀಳ್ಟ, ಭಯಂಕರ ಮಳೆ ಬೀಳ್ತೈತೆ ಗುರು. ಹಿಂಗಾದ್ರೆ ಭಾರಿ ಕಷ್ಟ ಆಗ್ತದೆ ಜೀವನ. ಆಲ್ರೆಡಿ ಇಲ್ಲಿ ಫುಲ್ ಜಾಮ್ ಆಗೈತೆ. ಪಿಕಪ್ ಪಾಯಿಂಟ್ ಅಲ್ಲೇ ಮುಂದೆ ಹೋಗಿ ಬಿಟ್ಟು ಬಂದಿದ್ದು ನಾನು. ಇಲ್ಲಿ ನೋಡ್ರಿ ಎಷ್ಟು ಜನ ಅವ್ರು ಆಲ್ರೆಡಿ.
ಕಂಟಿನ್ಯೂಸ್ ಆಗಿ ಬೀಳ್ತಾ ಇದ್ರು ಮಳೆ ಒಂದು ಅವರಿಂದ. ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಮಳೆ ಬೀಳ್ತಾನೆ ಐತೆ, ನಿಲ್ತಾನೂ ಇಲ್ಲ. ಎಲ್ಲ ಆಚೆ ಹೋಗಿ ಟೀಗೆ ಕುಡಿಯೋಣ ಅಂದ್ರೂ ಆಯ್ತಲ್ಲ, ಅಷ್ಟು ಮಳೆ ಐತೆ. ನೋಡ್ಬೇಕಿನ್ನು ಹೆಂಗಿರುತ್ತೋ ಪರಿಸ್ಥಿತಿ ಮೇಲೆಗಡೆ. ಅದೇ ಭಯ ಆಗ್ತಾ ಇರೋದು ಮೇಲೆಗಡೆ ಇನ್ನೂ ಯಾವ ಥರ ಐತೋ ತಿರುಪತಿ ಮೇಲೆಗಡೆ. ನೋಡೋಣ, ಅದು ತೋರಿಸ್ತೀನಿ. ಮಳೆಯಲ್ಲೇನೋ ತೋರ್ಸೋಕ್ಕಾಗಲ್ಲ, ಕಾರಲ್ಲಿ ಕೂತ್ಕೊಂಡೆ ತೋರಿಸ್ಬೇಕು. ನೋಡೋಣ, ಆದಷ್ಟು ಎಲ್ಲ ಕವರ್ ಮಾಡ್ಕೊತೀನಿ. ಫೈನಲಿ ತಿರುಮಲ ಎಂಟ್ರಿ ಆದ ಈಗ ಚೆಕಿಂಗ್ ಪಾಯಿಂಟ್ ಹತ್ರ ನೋಡಿ, ಅದೇ ನಿಮ್ಗೆ ಇವಾಗ ಏನು ಕಾಣಿಸ್ತಾ ಇದೆಯೋ ಇದೇ ತಿರುಪತಿ, ಅದೇ ತಿರುಪತಿ ದೇವಸ್ಥಾನ ತಿರುಮಲ ಹತ್ರ. ಇದು ಯಾರು ಬರ್ತಾ ಇರೋ ಪ್ರತಿಯೊಬ್ಬರು ಇಲ್ಲಿ ಚೆಕಿಂಗ್ ಮಾಡಿಕೊಂಡೇ ನಾವು ತಿರುಮಲ ಹೋಗ್ಬೇಕು. ಇದು ಚೆಕ್ ಪಾಯಿಂಟ್ ಅಂತಾರೆ. ಇದು ಸಿಕ್ಕಾಪಟ್ಟೆ ಸ್ಟ್ರಿಕ್ಟು, ಪ್ರತಿಯೊಂದು ಚೆಕ್ ಮಾಡೇ ಕಳ್ಸೋದು. ಒಂದು ವಾಟರ್ ಬಾಟ್ಲ್ ಕೂಡ ಎತ್ಕೊಂಡು ಹೋಗಂಗಿಲ್ಲ. ಪ್ಲಾಸ್ಟಿಕ್ ಬ್ಯಾಂಡ್ ಇಲ್ಲಿ ತಗೊಂಬಂದು ಒಳಗಡೆ ಬಿಟ್ಟು ಸ್ಪೆಷಲ್ ಎಂಟ್ರಿ ಹತ್ರ. ಇಲ್ಲಿ ನೋಡ್ರಿ, ರೈಟ್ ಸೈಡಲ್ಲಿ ಜನ ಎಷ್ಟು ಜನ ಹೋಯ್ತವ್ರೆ, ಫುಲ್ ಜನ, ಕ್ರೌಡ್ ಅಂದ್ರೆ ಕ್ರೌಡು. ಇವತ್ತೇನೋ ಗೊತ್ತಿಲ್ಲ ಸ್ಪೆಷಲ್ಲು. ನೋಡಿ ಆಲ್ರೆಡಿ ಒಳಗಡೆ ಅಲ್ಲೂ ಸಿಕ್ಕಾಪಟ್ಟೆ ಕ್ರೌಡ್ ಐತೆ. ಯಾರೋ ಒನ್ ವೇಲಿ ಹಿಂಗೆ ಬರ್ತಾನೆ ಹೆಡ್ಲೈಟ್ ಹಾಕ್ಕೊಂಡು, ಏನು ಮರ್ಯಾದೆನೇ ಇಲ್ಲ ಅವನಿಗೆ. ಇದು ಒನ್ ವೇ ಇದೆ ಆ್ಯಕ್ಚುಲಿ. ಇದರಲ್ಲಿ ಹೆಡ್ಲ್ಯಾಂಪ್ ಹಾಕ್, ಅದೇ ಹೈ ಬೀಮ್ ಹಾಕೊಂಡು ಬೇರೆ ಬರ್ತಾವನೆ, ಏನಂತ ಹೇಳ್ಬೇಕು. ಇನ್ನೊಂದು ಪಕ್ಕ ಒಂದು 3 ಅವರ್ 4 ಅವರ್ ಆಗುತ್ತೆ ಕಸ್ಟಮರ್ ಬರೋದು. ಗ್ಯಾಪಲ್ಲಿ ಹೊಟ್ಟೆ ಹಸಿತೈತೆ, ಅರ್ಜೆಂಟಾಗಿ ಹೋಗಿ ತಿನ್ಕೊಂಬಿಡ್ಬೇಕು. ಟೈಮ್ ಬಂದು 8:30. ನಾನು ತಿನ್ನಲೇಬೇಕು, ಹೊಟ್ಟೆ ಹಸಿತೈತೆ, ಆತ ಇಲ್ಲ. ಬರ್ರಿ ಹೋಗೋಣ. ಇಲ್ಲಿ ನೋಡ್ರಿ ನೀವು ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇಲ್ಲ ಮೊಬೈಲಲ್ಲಿ ಅನ್ಕೊಂತೀನಿ. ಫಾಗ್ ಐತೆ ಅಂದ್ರೆ ಮುಂದೆ ಹೆಂಗೈತೆ ಅಂದರೆ ಸಿಕ್ಕಾಪಟ್ಟೆ ಸೇಮ್ ಊಟಿ ಫೀಲ್ಸ್ ಬರ್ತಾ ಐತೆ ನಂಗಂತೂ. ಭಯಂಕರ ಫಾಗ್ ಐತೆ. ಹೋಗಿ ಪಾರ್ಕಿಂಗ್ ಹತ್ರ ಕಾರ್ ಹಾಕೊಂಬಿಟ್ರೆ ಟೆನ್ಷನ್ ಇಲ್ಲ. ಮುಂದೆ ಐತೆ ಪಾರ್ಕಿಂಗು, ಇಲ್ಲೆಲ್ಲ ಹಾಕೋದೇ ಬೇಡ, ತಲೆನೋವು. ಮತ್ತೆ ಯಾರಣ ಬಂದರೆ ಎತ್ತು ಎತ್ತು ಅಂತಾರೆ ರೋಡ್ ಸೈಡಲ್ಲಿ. ಶಿಸ್ತಾಗಿ ಹೋಗಿ ಪಾರ್ಕಿಂಗ್ ಸ್ಲಾಟಲ್ಲಿ ಹಾಕೊಂಬಿಡೋಣ, ಅದು ತಲೆನೋವು ಎದ್ದು ಇರಲ್ಲ ನನಗೆ. ಹಂಗೆ ಅಲ್ಲೇ ಟಿಫನ್ಸ್ ಎಲ್ಲ ಮಾಡ್ತಾರೆ, ಹೋಗಿ ಅಲ್ಲೇ ರೆಗ್ಯುಲರಾಗಿ ಯಾವಾಗ ಗಾಡಿ ನಾನು ಯಾವಾಗಾನ ತಿರುಪತಿ ಬರಲಿ ಅಲ್ಲಿ ಹಾಕೊಂಬಿಡ್ತೀನಿ ಗಾಡಿ ಎತ್ಕೊಂಡೋಗಿ. ಅಪ್ಪ ದೇವ್ರೇ, ಏನು ಸಡನ್ ಬ್ರೇಕ್ ಗುರು, ಯಾಕೆ ಏನಾಯಿತು? ಆಯ್ ನೋಡ್ರಿ ನೋಡ್ರಿ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಐತೆ ಅನ್ಕೊಂತೀನಿ. ದೇವ್ರಣೆಗೊಂದು ಸಿಕ್ಕಾಪಟ್ಟೆ ಫಾಗ್ ಐತೆ ಮುಂದೆಗಡೆ. ಬಾ ಬಾ ಬಾ, ನನಗಂತೂ ಊಟಿ ಫೀಲ್ಸ್ ಬರ್ತೈತೆ. ಟೋಪಿ ಗೀಪಿ ಜಾಕೆಟ್ ಏನೂ ತಂದಿಲ್ಲ. ನಾನು ಮಳೆನೇ ಇರಲ್ಲ, ಫುಲ್ ಬಿಸಿಲಿರ್ತದೆ ಅನ್ಕೊಂಬಂದರೆ ಚಿತ್ತೂರಿಂದ ಮಳೆ ಹೊಡಿತಾನೆ ಐತೆ ಕಂಟಿನ್ಯೂಸ್ ಆಗಿ. ಹಿಂಗೆ ಕಾರಿಂದ ಇಳಿಯೋಕ್ಕಾಗಲ್ಲ ಇವಾಗ. ಏನು ಸ್ವೆಟ್ರು ಟೋಪಿ ಏನೂ ಇಲ್ಲ ಅಂದರೆ. ಗಾಡಿಗಳು ಇವತ್ತು ತುಂಬ ಇದ್ದಾವೆ. ನಾನೇನು ರಶ್ ಇರಲ್ಲ, ವೀಕ್ ಡೇ ಅಲ್ಲ ಇವತ್ತು ಅನ್ಕೊಂಡು ನಾನು ಬಂದರೆ ಫುಲ್ ರಶ್ ಐತೆ ಗುರು. ಏನೋ ಗೊತ್ತಿಲ್ಲ ಸ್ಪೆಷಲ್ ಇವತ್ತು ಏನು ಅಂತ ನೋಡಬೇಕು. ನೋಡ್ರಿ ಇಲ್ಲೇ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಟಿಫನ್ ಅಂಗಡಿ ಎಲ್ಲ ಕಾಣಿಸುತ್ತೆ, ಲೈಕ್ ಟಿಫನ್ ಸೆಂಟ್ರಲ್ಲ. ಅಲ್ಲಿ ನೋಡಿ ಜನ ಆಲ್ರೆಡಿ ಹೆಂಗೆ ತುಂಬೋರೆ. ಯಾವಾಗ ರೆಗ್ಯುಲರ್ ಇಲ್ಲ ಹಾಕೊಂಡು ಪಾರ್ಕಿಂಗ್ ಅಂದರೆ ಇಲ್ಲಿ ಪಾರ್ಕಿಂಗ್ ಇತ್ತು, ಇನ್ನು ಮುಂದೆ ಇನ್ನೊಂದು ಪಾರ್ಕಿಂಗ್ ಇದೆ, ತೋರಿಸ್ತೀನಿ ರೀ.
ಆಮೇಲೆ ಇದು ಬೇಕ್ರಿ ಅದು ಇದು ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಕಾಣಿಸ್ತಿದೆಯಾ ಅಲ್ಲೇ? ಈ ಸಿಕ್ಕಾಪಟ್ಟೆ ಗಾಡಿ ಐತೆ ಗುರು ಇವತ್ತು. ನನಗಂತೂ ಈ ಫಾಗ್ ನೋಡ್ತಾ ಇದ್ರೆ ನನಗೆ ಸೇಮ್ ಊಟಿ ಅನ್ನಿಸ್ತಾ ಇದೆ. ಇಲ್ಲೇ ಪಾರ್ಕಿಂಗ್ ಇರೋದು ಮುಂದೆ. ಇಲ್ಲೇ ಮುಂದೆ ಲೆಫ್ಟ್ ಸೈಡಲ್ಲಿ ಬರುತ್ತೆ ಪಾರ್ಕಿಂಗು, ತೋರಿಸ್ತೀನಿ ರೀ ನಿಮಗೆ. ಆಲ್ರೆಡಿ ಗಾಡಿಗಳೆಲ್ಲ ನಿಂತಿದ್ದಾವೆ. ಓ, ಗಾಡಿಗಳೆಲ್ಲ ಇಲ್ಲೇ ಆಲ್ರೆಡಿ ಫುಲ್ ಆಗೋರು. ಇಲ್ಲೇ ಎಂಟ್ರಿ ಪಾಯಿಂಟು, ಎಂಟ್ರಿ ಆಗೋಣ ಒಳಗಡೆಗೆ. ಎಲ್ಲ ನೋಡ್ಕೊಂಡು ಒಳ್ಳೆ ಕಡೆ ಹಾಕೊಂಡ್ಬಿಡ್ಬೇಕು ಗಾಡಿನ. ಯಾವುದೋ ಒಂದು ಕಡೆ ಐತೆ, ಲೈಟ್ ಇರಬಾರ್ದು ಮೇನು. ಇಲ್ಲಿ ಯಾವುದೋ ಒಂದು ಐತೆ, ಇಲ್ಲಿ ಹಾಕೋಣ. ಸ್ನೇಹಿತರೆ, ಇಲ್ಲಿ ಬಂದು ಹಾಕ್ಕೊಂಡಿದ್ದೀನಿ ಪಾರ್ಕಿಂಗಲ್ಲಿ ತಿರುಮಲ ಹತ್ರ. ಮೇಲೆ ಇಲ್ಲಿ ನೋಡ್ರಿ, ಯಾವ ಮಳೆ ಅಂತೂ ಫುಲ್ ಕಮ್ಮಿ ಆಯಿತು. ನೋಡಿ ಫಾಗ್ ನೋಡ್ರಿ, ನಿಮ್ಗೆ ಹೆಂಗೆ ಕಾಣಿಸ್ತೈತೆ ಅಂತ. ಸಿಕ್ಕಾಪಟ್ಟೆ ಫಾಗು. ಟೈಮ್ ಬಂದು 9:45 10 ಗಂಟೆ ಆಗ್ತಾ ಬರ್ತೈತೆ. ಇಲ್ಲಿ ನೋಡ್ರಿ ಫಾಗು ಎಷ್ಟೈತೆ. ನಾನು ಶಾಕ್ ಆಗ್ಬಿಟ್ಟೆ ನೋಡಿ. ಏನು ಮೇಲೆಗಡೆ ಮಳೆ ಜಾಸ್ತಿ ಇರುತ್ತೆ ಅನ್ಕೊಂಬಂದ್ರೆ ಮಳೆ ಇಲ್ಲ, ಫಾಗ್ ಅಂತೂ ಫುಲ್ ಐತೆ ಫಾಗು. ಒಂಥರ ಚೆನ್ನಾಗೈತೆ, ಸೇಮ್ ಊಟಿ ಫೀಲ್ಸ್ ಬರ್ತೈತೆ. ಒಂಥರ ಕ್ಲೈಮೇಟ್ ಒಂಥರ ಚೆನ್ನಾಗೈತೆ ಗುರು. ಬಟ್ ಚಳಿನೂ ಅಷ್ಟೊಂದು ಆಗ್ತಾ ಇಲ್ಲ, ಮಳೆನೂ ಇಲ್ಲ, ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾಯಿದೆ. ಸುಮ್ಮನೆ ಹಂಗೆ ಕಾರಲ್ಲಿ ಕೂತ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೆ, ನೆನ್ನೆ ನೋಡಿರಲಿಲ್ಲ ಸರಿ ಅಂದ್ಬಿಟ್ಟು ಬಿಗ್ ಬಾಸ್ ನೋಡ್ತಾ ಇದ್ದೆ. ಹೋಗೋರೆ ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು ಗೊತ್ತಿಲ್ಲ ಕಸ್ಟಮರು. ಆರಾಮಾಗಿ ಬರಲಿ, ಏನು ಟೆನ್ಷನ್ ಇಲ್ಲ ನನಗೂ. ಬಂದು ಫೋನ್ ಮಾಡಲಿ, ಆರಾಮಾಗಿ ಕಾರ್ ಎತ್ಕೊಂಡೋಗಿ ಪಿಕಪ್ ಮಾಡಿಕೊಂಡು ಮತ್ತೆ ಕೆಳಗಡೆ ಎಲ್ಲ ಹೋಟ್ಲು ಬುಕ್ ಮಾಡಿರೋದು, ಅಲ್ಲೋಗಿ ಸ್ಟೇ ಮಾಡಿ ಬೆಳಗ್ಗೆ ಮೋಸ್ಟ್ ಪ್ರಾಬಲಿ ಇಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನ ಎಲ್ಲ ನೋಡಿಕೊಂಡು ಹೊರಡ್ತಾರೆ. ನೋಡೋಣ ಇನ್ನೂ ಏನೇನಾಗುತ್ತೆ ಜರ್ನಿ ಅಂತ ಗೊತ್ತಿಲ್ಲ. ಯಾಕಂದರೆ ತಿರುಪತಿ ಇದೆ ಫಸ್ಟ್ ಟೈಮ್ ನಾನು ಲಾಗ್ ಶೂಟ್ ಮಾಡ್ತಾ ಇರೋದು. ನೋಡೋಣ ಹೆಂಗಿರುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಪಾರ್ಕಿಂಗ್ ಇನ್ನೂ ಜಾಗ ಇದೆ, ಬಟ್ ಆದ್ರೂ ಒಂದು ರೇಂಜಿಗೆ ಗಾಡಿ ಫುಲ್ ಆಗೋಗೈತೆ. ಏನೋ ಫಂಕ್ಷನ್ ಐತೆ ಗುರು, ಸಿಕ್ಕಾಪಟ್ಟೆ ಜನ ಅವ್ರೆ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಜನ ಇರ್ತಾರೆ ಅಂತ. ತುಂಬ ಜನ ಅವ್ರೆ, ನೋಡೋಣ ಇನ್ನು ಏನೇನು ಆಗುತ್ತೋ ಕತೆ. ತಿರುಮಲ ಎಲ್ಲ ಮುಗಿಸ್ಕೊಂಡು ಮತ್ತೆ ತಿರುಪತಿಗೆ ಬಂದರೆ ಅಲ್ಲೇನು ಲಾಗ್ ಏನು ಶೂಟ್ ಮಾಡಲಿಲ್ಲ ಅದೇ ಎಲ್ಲ ಅಂದ್ಕೊಂಡು ಸೀದಾ ಇವಾಗ ಮುಳುಬಾಗ್ಲು ಹತ್ತತ್ರ ಇದ್ದೀನಿ. ಮುಳುಬಾಗ್ಲಿಗೆ ಇನ್ನೊಂದು 2-3 ಕಿಲೋಮೀಟ್ರ್ ಐತೆ ಅಷ್ಟೇ. ಇಲ್ಲ ಏನೋ ಎಳ್ನೀರು ಕುಡಿಬೇಕು ಅಂತ ಸೈಡ್ಗೆ ಹಾಕೋರೆ, ಇಲ್ಲ ರೋಡ್ ಸೈಡಲ್ಲೇ ಉಳ್ಕೊಂಡು ಸೀದಾ ಹೊರಡೋದೆ ಇವಾಗ. ಎಷ್ಟು ನೋಡಿ ಗಾಡಿ ಎಷ್ಟು ಫಾಸ್ಟಾಗಿ ಬರ್ತೈತೆ, ಸಾಕಾಗ್ಬಿಟ್ಟೈತೆ ಗುರು. ಹೊರಟ್ಬಿಡ್ಬೇಕು ಇವಾಗ ಮನೆಗೆ. ಮಳೆ ನೋಡ್ರಿ, ಮೋಡ ನೋಡ್ರಿ, ಎಲ್ಲೂ ನೋಡಿದ್ರು ಒಂದು ಚೂರು ಬಿಸಿಲೇ ಕಾಣಿಸ್ತಾ ಇಲ್ಲ ಎಲ್ಲೂ. ಫೈನಲಿ ಬೆಂಗಳೂರು ರೀಚ್ ಆದೆ ಈಗ. ನೋಡಿ ರೀಚ್ ಆಗ್ತಾ ಇದ್ದಂಗೆ ಸಿಟಿ ಟ್ರಾಫಿಕ್ ಯಾವ ರೇಂಜ್ಗೆ ಐತೆ ಅಂದರೆ ಯಪ್ಪ ಸಾಕು ಸಾಕಾಗೈತೆ. ಸಿಟಿಗೆ ಯಾಕನ ಎಂಟ್ರಿ ಆಗ್ಬಿಡ್ತೀವಿ ನಾವು ಸಿಟಿ ಟೈಮ್ಗೆ ಅನ್ಸ್ಬಿಡುತ್ತೆ. ಇನ್ನೂ ಲೇಟಾಗಿ ಬರಬೇಕಾಗಿತ್ತು ಅನ್ಸ್ಬಿಡುತ್ತೆ ಇವಾಗ. ಎಕ್ಸಾಕ್ಟಾಗಿ ವೈಟ್ ಫೀಲ್ಡ್ ಓಫಮ್ ಜಂಕ್ಷನಲ್ಲಿ ಇದ್ದೀನಿ.
ಫೈನಲಿ ಡ್ರಾಪ್ ಆಯಿತು ಕಸ್ಟಮರ್ ಮನೆ ಹತ್ರ. ಎಲ್ಲ ಮುಗಿಸ್ಕೊಂಡು ಸೀದಾ ರೂಮ್ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ತಿರುಪತಿ ಸೀರೀಸ್ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೇ ತಪ್ಪಾಗಿರೋ ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಬೇರೆಯವ್ರಿಗೆ ಸಪೋರ್ಟ್ ಮಾಡ್ದಂಗೆ ನಮಗೂ ಡ್ರೈವರ್ ಆಗಿ ನಾನು ಒಂದು ಏನೋ ಕಂಟೆಂಟ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ನನಗೆ. ಇದೇ ಥರ ವೀಡಿಯೋ ಮಾಡೋಕ್ಕೆ ನಂಗೆ ಇನ್ನೂ ಮೋಟಿವೇಶನ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾರ, ತುಂಬ ಬೇಜಾರಾಗ್ತಾ ಐತೆ. ಸಪೋರ್ಟ್ ಮಾಡ್ರೆ ನನಗೂ ಇನ್ನೂ ಮಾಡೋಕ್ಕೆ ಒಳ್ಳೊಳ್ಳೆ ಮೋಟಿವೇಶನ್ ಸಿಗುತ್ತೆ, ಏನೋ ಒಂಥರ ಖುಷಿ ಆಗುತ್ತೆ ಗುರು. ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾ ಇದ್ದಂಗೆ ನಂಗೆ ದುಡ್ಡು ಕಾಸು ಅದೆಲ್ಲ ನೋಡ್ತಾ ಇಲ್ಲ, ಏನೋ ಒಂಥರ ಖುಷಿ. ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರೂ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ ಅಂತಂದರೆ. ಸರಿ, ಹಿಂಗೆ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Tata, take care, bye bye.